ಹೌದು ಯಕ್ಕ, ಗಿರ್ಜಿ ಬಾಳ ತೆಗಿತಾನ ಬಂದ. ಹೂನ ಯವ್ವ, ಮನ್ಯಾಗ ನೋಡಿದ್ರ ತನಗ ಕೆಲಸ ಇಲ್ಲ ಬಗಸಿಲ್ಲ, ಬರೇ ಮಂದಿ ಮನಿಗೆ ಹೋಗುದು, ಮಂದಿಗಿಲ್ಲ ಕೇಳೋದಕ್ಕಿ ಕೆಲಸ. ಒಂದ್ ಮಧ್ಯಾಹ್ನ ಬಂದ್ ಕುಂತಾಳ, ಹೇಳಾಕ್ ಕುಂತಾನಿ ನನಗ ಅಡಿಗೆ ಮಾಡೋದೈತ್ರಿ, ನಾ ಒಳಗ್ ಹೊಕ್ಕ ನೀವ್ ಹರೆ ಐತಿ, ನೀವೆಲ್ಲ ಕುನ್ಕುಡೋ ಮಾತಾಡ್ಕೊಂತ ಕುಂದ್ರಿ ಅಂತಾನಿ, ಕೇಳವಲ್ರು. ಅಯ್ಯ ತಂಗಿ ಹಂಗನ ನಿಮ್ಮತ್ತಿ ಯಾವಾಗ ಬರ್ತಾ, ನಿಮ್ಮತ್ತಿ ಇಲ್ಲದಕ್ ಮನಿ ಬಡ ಬಡ ಅಂತತಿ. ಆದ ಈದ ಹಾಳ್ ರೊಟ್ಟಿ ಹಚ್ಚಿಬಿಟ್ಟ ಅವಳ. ಬ್ಯಾರಿ ಕಾಲ ಗಿರ್ಜಿ ಇದ ತಿಂಡ್ಯಾಗ ಬಂದ್ ನೋಡ್ವ, ಬರೇ ಅತ್ತಿ ಮನಿ ಸಸ್ತ್ಯಾರ ಮನಿಗ್ ಹೋಗುದು, ಗಿಲ್ಲ ಮಾಡೋದು ಗಿಲ್ಲ ಮಾಡೋದು, ಹಿಂಗ ಊರ್ ಮಂದಿ ಗಿಲ್ಲ ಮಾಡೋದಕ್ಕ ಮತ್ತಕ್ಕಿ ಮಕ್ಕಳಿಗೆ ಎಲ್ಲಿ ಕನ್ನೆ ಹತ್ವಲ್ವ. ಏಳ್ ಎಂಟು ವರ್ಷ ಆತ್ ನೋಡ್, ಹಾ ಮಕ್ಕಳಿಗೆ ಕನ್ನೆ ಹುಡ್ಕಾಕತ್ತು. ಅವಾಗ ಅಂತಿದ್ಲು ಐದ್ ಲಕ್ಷ ವರದಕ್ಷಿಣೆ ಬೇಕಂತ ಹೇಳಿ ಏಳ್ ವರ್ಷದ ಹಿಂದ. ಹೊಳ್ಳಿ ಕನ್ನೆ ಸಿಗ್ಲಾರ್ದಕ್ಕ ಎರಡ್ ಲಕ್ಷ ಮಾಡಿದ್ಲು. ಎರಡ್ ಲಕ್ಷ? ಹೂನ ಯವ್ವ, ಎರಡ್ ಲಕ್ಷಕ್ ತಂದ್ಲು ಒಮ್ಮಿಕ್ಲೆ. ಅವಾಗೂ ಒಂದು ಕನ್ನೆ ಪತ್ತೆ ಹತ್ಲಿಲ್ಲ, ಹಿಂದಾಗಡಿಚೆ ಒಂದ್ ಲಕ್ಷಕ್ ತಂದ್ಲು. ಅಲ್ಲ ಅಕ್ಕವ, ಮಗನ ಮದ್ವಿ ಮಾಡಕತ್ತಿದ್ಲೋ ಏನೋ ಒಂದ್ ಸವಾಲ್ಗೆ ಇಟ್ಟಿದ್ಲೋ? ಹೂನ ನೀನ ಹಂಗ ಅನಸ್ತತ್ ಮತ್ತ. ಐದ್ ಲಕ್ಷ ಇದ್ದಿದ್ದು ಎರಡ್ ಲಕ್ಷ, ಎರಡ್ ಇದ್ದಿದ್ದು ಒಂದ್. ಈ ವರ್ಷ ಏನ್ರ ಐವತ್ ಸಾವಿರ ರೂಪಾಯಿ ಮಾಡಿರ್ಬೇಕು ವರದಕ್ಷಿಣೆ. ಎಲ್ ತರ್ತೀಯ ತಂಗಿ? ಐದ್ ಲಕ್ಷ ಏಜೆಂಟ್ರಿಗೆ ಕೊಟ್ರುನು ಕನ್ನೆ ಸಿಗೋಲು ಕಮ್ಮನು. ಐವತ್ ಸಾವಿರ ಕೊಟ್ಟು ಇವ್ರ ಮನಿಗೆ ಯಾರ್ ಏನ್ ಕೊಡ್ಬೇಕ? ಕರೇನ ಯವ್ವ, ಈಗರ ಕನ್ಯದ್ದು ಸಾಕ್ ಬೇಕಾಗೈತ್ ನೋಡ್ವ. ಯಕ್ಕ, ಸುಮ್ನೆ ನಾವು ಐದು ಮಂದಿ ಕೂಡಿ ವರ ಕನ್ಯದ ಈ ಬಿಸಿನೆಸ್ ಮಾಡ್ಬೇಕ್ ನೋಡು. ಒಂದ್ ಮದ್ವಿ ಮಾಡ್ಸಿದ್ರ ಒಂದ್ ಲಕ್ಷ ರೂಪಾಯಿ ತಗೋಬೇಕ, ಅಂದ್ರ ತಲೆಗೆ ಇಪ್ಪತ್ ಸಾವಿರ ರೂಪಾಯಿ ಉಳಿತೈತಿ. ಹೌದಲ್ಲ, ನಮ್ ತಲೆಗ್ ಬಂದೇ ಇಲ್ಲ. ಹೆಂಗಸನ್ ಪ್ರಿಯಕ್ಕೆ ನೋಡುವ, ಗಂಡುಗಳ ಕಡೆ ಜೀ ಅಂದ್ ರೊಕ್ಕ ಇಸ್ಕೊಳ್ಳೋಕ್ಕಿಂತ ಇಪ್ಪತ್ ಸಾವಿರ ರೂಪಾಯಿ ಒಂದ್ ಮದ್ವಿದ ಬಂತಂದ್ರ ಯವ್ವ, ನಾ ಅನ್ಕರು ಕಂಡಬಟ್ಟಿ ಸೀರೆ, ಲಂಗ, ಜಂಪರ, ಚಪ್ಪಲ, ವೆನಿಟಿ ಬ್ಯಾಗ್ ಎಲ್ಲ ತಗೊಂಡಿಟ್ಕೊಂಡ್ಬಿಡ್ತಾನ ನೋಡು. ಹೆಣ್ಣು ಗಂಡು ಮಾಡೋದು ಅಷ್ಟು ಸರಳ ಅದಾವನ್ವೇ? ಹಾ, ಬರೇ ಹುಡುಗ ಹುಡುಗಿ ಒಪ್ಪಿಗೆ ಬರಂಗಿಲ್ಲ ಈಗ. ಅವ್ರ ಮನಿ ಇವ್ರಿಗೆ ಸೇರ್ಬೇಕು, ಇವ್ರ ಮನಿ ಅವ್ರಿಗೆ ಸೇರ್ಬೇಕು. ಹುಡುಗಿನಾದ್ನಿ ಹುಡುಗಗ್ ಪಸಂದ್ ಬರ್ಬೇಕು, ಹುಡುಗನ್ನಾದ್ನಿ ಹುಡುಗಿಗ್ ಪಸಂದ್ ಬರ್ಬೇಕು. ಈಗಿನ ಕಂಡೀಷನ್ ನೋಡ್ಬಿಟ್ರೆ ಲಗ್ನ ಮಾಡು ಯಾ ಕಂಡೀಷನ್ ಉಳ್ದಿಲ್ಲ. ಹೊದ್ಕೋ ಬಿಡ ಯವ್ವ, ಹೆಣ್ಣು ಗಂಡು ಎರಡು ಜೋಡಾಗಿ ಓಡ್ ಹೊಂಟು ಬಿಟ್ಟಾವ. ಮತ್ತೇನ್ ಮಾಡ್ತಾರ್ವೆ ಮದ್ವಿ ವಯಸ್ಸು ಮಿಕ್ಕಿದ್ರೆ? ಅಲ್ಲ, ಬರೇ ಮಾತಾದ್ವು, ಸೀರೆ ತಂದೇನಂದ್ರಲ್ಲ ಎಲ್ಲದಾವ? ಅಯ್ಯ ನಮ್ಮ ತೆಲಿನ ಹೌದ್ ನೋಡ ಅಕ್ಕವ, ತಡಿ ತಂದ್ ತೋರ್ಸೇ ಬಿಡ್ತೇವಿ. ಡಿಸ್ಕೌಂಟ್ ಸೇಲ್ ಅಂದ್ರ ರಗಡ ಸೀರೆ ಇದ್ದಾವ. ಯಕ್ಕ ಏನ್ ಕೇಳ್ತೀವ, ಎರಡ್ ಕಣ್ಣು ಸಾಲಂಗಿಲ್ಲ ನೀನ. ಯಾವನ್ ತಗೋಲಿ ಯಾವನ್ ಬಿಡ್ಲಿ, ನನಗರ ಉಷ್ಟು ಸೀರೆ ತಗೊಂಬರಂಗ ಆಗ್ಬಿಟ್ಟಿತ್ ನೋಡುವ. ಹ್ಮ್ ಊರ್ ಬಗ್ಗಣ್ಯಾರ ಕಂಡ ಬಟ್ಟಿ ಗಂಟೆ ಮಾಡ್ಕೊಂಡ್ರ ಅಂಗಡಿ ಆದ್ರೂ ತರ್ತಾರ, ಗುಡಾವ್ ಆದ್ರೂ ತರ್ತಾರ. ನೋಡ ಯಕ್ಕ ಹೆಂಗದಾವ ಸೀರೆ, ಆದ್ರೂ ಬಾರಿ ಚಂದ ಸೀರೆ ಹುಡುಕಿರ್ ಬಿಡು. ನೋಡ ಯವ್ವ, ಗಾಲ್ ಗಾಲಿ ಒಂದ್ರಕ್ಕಿಂತ ಒಂದ್ ಚಂದ ಅದಾವ. ಇದ್ರಾಗ ನನವ್ ಯಾವ? ಅಯ್ಯ ಯಕ್ಕ ಮಗ ಯಕ್ಕ, ಯಾರ್ಗಿ ಈ ಸೀರೆ ಅಂತ ಹೆಸರಿಟ್ಟು ತಂದಿಲ್ ಬಿಡು ನಾವು. ಯಾರ್ ಬಣ್ಣಕ್ಕ ಯಾ ಸೀರೆ ಮ್ಯಾಚ್ ಆಕತಿ ಅದನ್ನ ಉಟ್ಕೊಳ್ಳೋದು. ಹೌದನ? ಹಂಗಾರ ಮೀನಾಕ್ಷಿ, ನಿನ್ನ ಮಸಡಿ ಅನ್ನೋದು ಕರೋಗ ಕಚ್ಚಬಟ್ಟೆಗೈತಿ, ನಿನಗ್ ಮಾತ್ರ ಲೈಟ್ ಕಲರ್ ಸೀರಿನ ಒಪ್ತಾವ. ನೋಡ್ ನೋಡ ಬಗ್ಗಾಣಿವ, ಬರೇ ಇಂತ ಎಡಸೊಕ್ಕಿನ ಮಾತ ನೋಡಿಕಿವ. ಅಲ್ಲ ಯಕ್ಕ, ನೀನು ಬೆಳ್ಳಗ ಅವ್ರಿ ಆಗಿವಳೆ. ಬಿಡು ಬಿಡು, ಐದ್ ಮಂದಿ ಸೊಸ್ತಾರ್ನಾಗ ನನ್ನಷ್ಟು ಯಾವಕ್ಕೆ ಬೆಳ್ಳಗದಾಳ. ಯಾಕ ನಾ ಕರಗದೇನ ಅಂತ ಹೇಳಕತ್ತೀನ? ನೀ ಕರಗದಿ ಅಂದಿಲ್ವಾ ನಾನು? ಮೀನಾಕ್ಷಿ ಒಂದ್ ಕಲರ್ ಅದಿ ಅಂತ ಹೇಳಿದೆ. ಯಾಕ ನಮ್ ಮೂರ್ ಮಂದಿ ಒಂದ ಕಲರ್ ಅದಿ ನೋಡು.
ರೇಣಕ್ಕನಕ್ಕಿಂತ ನಾವ ಇಬ್ರು ಒಟ್ಟು ಕಲರ್ ಮುಂದಕ್ಕವಿ. ಆ ನನಕ್ಕಿಂತ ಕಲರ್ ಮುಂದಕ್ಕಿರೆ ನನಗಲ್ಲ ನಾವು ಕೆಪೋಕ ಕಿಚ್ಚಾಗ್ಯಾವ. ನಿಮ್ಮ ಸುಳಿ ನೋಡ್ಕೊರೆ ಯವ್ವ, ದೊಡ್ಡದೊಂದ್ ಪರಾತದಾಗ ಕಣ್ಣು ಮೂಗು ಹಚ್ಚದಂಗೈತಿ. ಯಾಕ ಹೋಲ್ ಬಿಡು, ಸೀರೆ ತಗೊಳ್ಬೇಡ ಬೇಡ. ನೋಡಿ ಎಷ್ಟು ದಿಮಾಕ್ ಇಕ್ಕಿದ, ಒಟ್ಟು ಗಲ್ ಕೆಂಪದಾವ ಅಂತ ಹೇಳಿ. ನನಗ ಹಳದಿ ಮೇಲೆ ಇದ್ದಿದ್ದು ಕಲರ್ ನೋಡ್ಕೊಡ್ರಿವ. ಮಗ ಯವ್ವ, ನಾ ಕರಗದೇನಿ, ನಾ ತಗೋತೇನಿ ಹಳದಿ ಸೀರೆ ಎಲ್ಲಾನು. ಯವ್ವ ನನಗಂತ್ರು ನೀವೆಲ್ಲರೂ ಹಂಚ್ಕೊಂಡು ಉಳಿದ್ರ ಒಂದ್ ಎರಡ್ ಸೀರೆ ಕೊಡ್ರಿವ, ಇಲ್ಲಂದ್ರ ಅದು ಇಲ್ಲ. ಚಾಕ್ಲೇಟ್ ಕಲರ್ ಇನ್ನು ನನಗ್ ಬೇಕು ನೋಡುವ. ನನ್ನ ಕಲರ್ ಅಂತೂ ಜಾಂಬಳಿ ಕಲರ್ ಫೇವ್ರೇಟ್ ನೋಡು. ಜಾಂಬಳಿ ಸೀರೆ ಅಂತೂ ನನಗ ಬೇಕ. ನೋಡ್ದೆ ಬೆಂಗ್ಳೂರ್ನ ಹಾ ಸೀರೆ ತಂದೇನಂತ ಹೇಳಿ ದಿಮಾಕ ಮಾಡಿ ಹೇಳಿದ್ರು. ಮತ್ತೇನಂದ್ರ ಅಯ್ಯಯ್ಯ ಯಾ ಸೀರೆ ಮೇಲೆ ಹೆಸರಿಟ್ಟು ತಂದಿಲ್ಲ, ಅವ್ರವ್ರ ಕಲರ್ಗೆ ಮ್ಯಾಚ್ ಆಗವು ತಗೊಂಡ್ರಾತು ಅಂದ್ರ. ಈಗ ನೋಡಿದ್ರ ತಾವ ತಾವ ಹಂಚ್ಕೊಳಕತ್ತಾರ ಬೆಂಗ್ಳೂರ್. ಹಂಗಾರ ನನಗ ತಿಳಿ ಹಸರು ಐತ್ ನೋಡುವ, ಅಂತವರ ಕೊಡ್ರಿ ಸೀರಿನ. ತಿಳಿ ಹಸರು ಸೀರೆ ನನಗ್ ಬೇಕು ಯವ್ವ. ಅಲ್ಲ ಬೆಂಗಿ, ಹಾ ಹಳದಿ ಕಲರ್ ನೋಡಿದ್ರ ನನಗ್ ಬೇಕಂದಿ, ಈಗ ತಿಳಿ ಹಸರು ಅಂದ್ರೂ ನನಗ್ ಬೇಕಂತಿ. ಏನ್ಲೇ ನಿಂದ? ನೀನೇ ಹೇಳಿದ್ಯಲ್ಲ ಕರ್ರಗದೇನಿ ಅಂತ ಹೇಳಿ. ಹಾ ಮತ್ತ ಅದಕ್ಕ ನೀನು ಕರ್ಗದಿದಿ, ನೀ ಯಾ ಸೀರೆ ಅರಸ್ಕೊಂತಿ ಅದ ಸೀರೆ ನಾನು ಅರಸ್ಕೊಂತಾನಿ. ನೋಡಿಕಿನ ಕರೆ ಮುಳಿನ. ಹಾ ತಿರುಗು ಬಾಣ ಹೆಂಗ್ ಬಿಟ್ ನೋಡು. ಯಾಕಾಗ ಒಂದಕ್ ಬಿಡು ತಂಗಿ, ಇಬ್ರಾರು ಒಂದ ಕಲರ್ ದೇವಿ. ನಿನಗ ಹಳದಿ ಬೇಕಾ ಹಸರು ಬೇಕಾ, ನಿನಗ ಯಾವ್ದು ಬೇಕು ತಗೊಂಡು ಉಳ್ಕಾದ್ದು ನನಗೆ ಕೊಡು. ಅಕ್ಕವ ಈಗ ಬಂದಿ ನೋಡು ಕರೆಕ್ಟ್ ದಾರಿಗೆ. ಇವ ಏನ್ ಕಚ್ಚಾಡಕತ್ತಾರ ಇವ ಸೀರೆಗೆ, ಆದ್ ಬೇಕು ಈದ್ ಬೇಕಂತ ಹೇಳಿ. ನನಗಂತೂ ಸೀರೆ ಮೇಲೆ ಆಸೆ ಇಲ್ರಿಪ್ಪ, ಇವರೆಲ್ಲರೂ ಹಂಚ್ಕೊಂಡು ಉಳಿದ್ರ ಕೊಡ್ಲಿ, ಇಲ್ಲಂದ್ರ ಇಲ್ಲ ಅಂತ ಒಂದು ಡೈಲಾಗ್ ಹೊಡೆದೆ. ಅದ್ರ ಅರ್ಥ ನನಗೇನ್ ಸೀರೆ ಮೇಲೆ ಆಸೆ ಇಲ್ಲ ಅಂತಲ್ಲ. ಅಲ್ರಿ, ಹೆಣ್ಮಕ್ಳಿಗೆ ಸೀರೆ ಮೇಲೆ ಆಸೆ ಇಲ್ಲ ಅಂದ್ರ ಆಕಿ ಹೆಣ್ಣು ಮಗಳ ಅಲ್ಲ. ಆದ್ರೂ ನೀವೆಲ್ಲರೂ ಹಂಚ್ಕೊಂಡು ಉಳಿದ್ ಕೊಡ್ರಿ ಅನ್ನಕ ನಾ ಏನ ಹುಚ್ಚ ತಕ್ಕಡಿ ಬೆಕ್ಕಡಿ ಅಲ್ಲ. ಇವರೆಲ್ಲಾರ್ನು ಶಾಪಿಂಗ್ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಅಂಗಡಿ ಅವಂಗ ಫೋನ್ ಮಾಡಿ ಹೇಳಿದ್ದೆ, ಏನಿಲ್ಲ ಅಂದ್ರೆ ಇಪ್ಪತ್ ಸಾವಿರ ರೂಪಾಯಿ ಸೀರೆ ತಗೊಂತಾರ ಅವ್ರು. ಅವ್ರೆಲ್ಲಾರ್ಗಿ ಒಂದ್ ರೂಪಾಯಿ ಕಡಿಮೆ ಕೊಡ್ಬಿಡ, ಅದ್ರ ಬದ್ಲಿಗೆ ನನಗ ಮೂರ್ ಸಾವಿರದ್ದೊಂದು ಎರಡ್ ಸಾವಿರದ್ದೊಂದು ರೇಷ್ಮೆ ಸೀರೆ ಕೊಡು ಅಂತ ಹೇಳಿದ್ದೆ. ಇವೇನು ಸಾದಾ ಸೀರೆ, ಎರಡ್ ರೇಷ್ಮೆ ಸೀರೆ ಬಂದಾವ. ಹಂಚ್ಕೊಳ್ಳೋ ಮುಂದೆ ಏನ್ ತಾವಷ್ಟ ಹಂಚ್ಕೊಂತಾರನ್ರಿ ನಾ ಹೇಳ್ತೇನೆ ಅಂತ ಹೇಳಿ. ಎರಡ್ ಸೀರೆ ಯಾವರ ಕೊಟ್ಟ ಕೊಡ್ತಾರ. ಒಟ್ಟ ನನಗ ನಾಲ್ಕ್ ಸೀರೆ ಬಂದಂಗ ಅಕ್ಕಾವ. ಹೆಂಗೆ ನಾವು? ಅಲ್ಲ ನನಗ್ ಒಂದ್ ಅರ್ಥ ಆಗೋಲ್ದೆ, ಈ ಜಗಳ ಗಂಟಿ ರೇಣಿ ಯಾವಾಗಿದ್ರು ನನಗ್ ಬೇಕ್ ನಿನಗ್ ಬೇಕಂತ ಬಡ್ದಾಡಕಿ ಇವತ್ತ ಯಾವ್ದಾರ ಒಂದ್ ಸೀರೆ ಕೊಡ್ರಿ ಯವ್ವ, ಬೇಕಾರ್ ಕೊಡ್ರಿ ಸಾಕಾರ ಬಿಡ್ರಿ ಅನ್ನಕತ್ತಾಳಂದ್ರ ಏನ ಒಳಗ ಗೋಲ್ಮಾಲ ಐತಿ. ಅಲ್ಲ ರೇಣವ, ಇಡ್ಲಿ ಮಾಡಿದ್ರ ಒಂದ್ ಇಡ್ಲಿ ನಮ್ಗೆ ಹೆಚ್ಚಿಗೆ ತಿನ್ನಕ್ ಕೊಡಂಗಿಲ್ಲ ನೀ. ಆ ಅಂತದು ಇವತ್ತ ಇಷ್ಟು ಚಲೋ ಸೀರಿನ ಬೇಕಾರ್ ಕೊಡ್ರಿ ಸಾಕಾರ ಬಿಡ್ರಿ ಅನ್ನಕತ್ತಿ ಅಂದ್ರ ಏನಾಗೈತ್ಲೆ, ಆರಾಮೈತೇನೆ ಇಲ್ಲ ಏನ್ ಏನ್ರ ಒಳಗ ಹಕ್ಕಿಕತ್ತ ಬೇರೆ ಐತೆ? ಆ ಇಲ್ಲ ಅಕ್ಕವ, ಏನು ಇಲ್ಲ ಒಳಗಿಂದ. ಮತ್ತ ಅದೇನಂದ್ರ ನಿನ್ನೆ ನನಗ ಒಂದು ಕನಸು ಬಿದ್ದಿತ್ತು. ಅಯ್ಯ ಅಕ್ಕವ, ಕನಸ್ನ್ಯಾಗ ಯಾವ್ದಾರ ಹೀರೋ ಬಂದಿದ್ನನ? ಅಕ್ಕವನ ಕನಸ್ನ್ಯಾಗ ನನಗ ಅನಸ್ತೈತಿ ಸುದೀಪ ಬಂದಿರ್ಬೇಕ. ಯವ್ವ ನನ್ನ ಕನಸ್ನ್ಯಾಗ ಅನ್ಕರು ಗೋಲ್ಡನ್ ಸ್ಟಾರ್ ಗಣೇಶ್ನ ಬರ್ತಾನ. ಯಾಕಂದ್ರ ಅಕ್ಕವಗ ಬಂಗಾರ ಅಂದ್ರ ಬಾಳ ಇಷ್ಟ, ಅದಕ್ಕ ಗೋಲ್ಡನ್ ಸ್ಟಾರ್ ಅಲ್ಲವ, ಅದಕ್ಕ ಗಣೇಶ್ನ ಅಕ್ಕವನ ಕನಸ್ನ್ಯಾಗ ಬರ್ತಾನ ಏನ.
ಮಗ ನೀನ ಹೋಗ, ಯಾವ್ದಾರ ಹೀರೋ ನನ್ನ ಕನಸ್ನ್ಯಾಗ ಬರ್ತಿರ್ತಾನವ, ಒಂದೀಟ್ ನೋಡ್ತಿರ್ತಾನಿ. ಇದು ನನ್ನ ಗಂಡ ಹೆಂಗ್ ಗೊತ್ತಾಕತೆ ಏನ, ಮಸಡಿ ಮೇಲೆ ದಪ್ಪ ಅಂತ ಕೈ ಒಗದ್ ಬಿಡ್ತಾನ. ಮತ್ತ ಮತ್ತೇನ ಎಚ್ಚರಕತಿ, ಎಚ್ಚರಾಗಿಂದ ಕನಸು ಎಲ್ಲಿರ್ತತಿ? ಯವ್ವ ತಾಯಿ, ನಿಮ್ಮ ಕನಸಿಗೆ ಕಲ್ ಹತ್ರಿ ತಡಿ ಒಟ್ಟ ಅಕ್ಕಿ ಕನಸ್ನ್ಯಾಗ ಏನ್ ಬಿದ್ದಿತ್ತು ಕೇಳೋಣ. ನಮ್ಮತ್ತಿಲ್ಲ ಅಂತ ಹೇಳಿ ಒಂದಿಟ್ಟು ಏನಾರ ಹೊಟ್ಟೆಂದ ಬಾಯಿಂದ ಮಾತಾಡ್ತಿರ್ತೇವಿ. ಈಕಿ ನಮ್ಮ ಅತ್ತಿ ಉಚ್ಚಿ ದಾಡ್ದಂಗ ಕಾಣಿಸ್ತತಿ. ನಮ್ಮ ಅತ್ತಿ ಹಂಗ ನಡಕ್ ನಂದದ್ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ. ಯವ್ವ, ನನ್ನ ಕನಸು ಅಂತದೇನಿಲ್ಲ. ಒಬ್ಬವ ಗುರೂಜಿ ಬಂದಿದ್ದ, ಬಿಳೆ ಅಂಗಿ ಹಾಕೊಂಡಿದ್ನು. ಬಂದು ಬಂದ ಬಂದ್ ಕುಂತ, ಮಗು ಭೂಮಿಗೆ ಬರುವಾಗ ಬೆತ್ತಲೆ, ಭೂಮಿ ಸೇರುವಾಗ ಕೂಡ ಬೆತ್ತಲೆ. ಈ ಎರಡರ ನಡುವೆ ಇರುವ ಜೀವನದಲ್ಲಿ ಏಕೆ ಬಡವೆ ವಸ್ತ್ರ ಹೊನ್ನು ಮಣ್ಣು ಅಂತ ಬಡಿದಾಡುವೆ? ಇಲ್ಲಿ ನನ್ನದು ನಿನ್ನದು ಅಂತ ಏನೂ ಇಲ್ಲ, ಎಲ್ಲಾ ಪರಮಾತ್ಮನದು ಅಂತ ಅಂದ. ಅಯ್ಯ, ಇಷ್ಟ ಅಲ್ಲ, ಎಲ್ಲಾರು ಅದನ್ನ ಹೇಳ್ತಾರ. ಎಲ್ಲಾರು ಹೇಳ್ತಿದ್ರು ಬಿಡಯವ್ವ, ನನ್ನ ಕನಸ್ನ್ಯಾಗ ಬಂದ್ ಹೇಳಿಂದ ನನ್ನ ಕಣ್ಣು ತೆರೆದಾವು. ಹಿಂಗಾಗಿ ಸೀರೆ ಕೊಟ್ರ ಕೊಡ್ಲಿ, ಬಿಟ್ರ ಬಿಡ್ಲಿ, ಯಾಕೆ ತಲೆ ಕೆಡಿಸ್ಕೋಬೇಕು? ಹಾ, ಅದಕ್ಕ ಎಲ್ಲಾರು ಅರಸ್ಕೋರಿ. ಆದ್ರೆ ನನಗೂ ಒಂದೆರಡು ಸೀರೆ ಕೊಡ್ರಿ ಯಾವರ. ಹ್ಮ್, ಆತ್ ತಗೋ ಯವ್ವ. ಸೀರೆ ಆಮೇಲೆ ಅರಸ್ಕೊಳ್ಳೋಣಂತ. ಪಾನಿಪುರಿ ತಂದೇವಿ, ಕಚೋರಿನೂ ತಂದೇವಿ, ಅಷ್ಟ ಅಲ್ಲ ಸಮೋಸ, ಗೋಬಿ, ನೂಡಲ್ ಎಲ್ಲ ತಗೊಂಡ್ ಬಂದೇವಿ. ಯವ್ವ, ನನಗಂತ್ರು ಆ ಗೋಬಿನ ತಿಂತಾರಲ್ಲ, ತಿನ್ನಂಗ ಆಗ್ಬಿಟ್ಟತಿ. ಕೊಡ್ರಿ ಯವ್ವ ಒಟ್ಟ ಹಾಕಿ. ಅಕ್ಕವ, ಈ ಸೀರೆ ಆಮೇಲೆ ಉಚ್ಚನಂತ ನಡಿ, ಮೊದ್ಲೆಲ್ಲ ತಂದಿದ್ದೆ ತಿನ್ನನ, ತಣ್ಣಗಾಕತಿ. ಯವ್ವ, ಪ್ಯಾಟಿ ತಿರ್ಗಾಡಿ ತಿರ್ಗಾಡಿ ಹೊಟ್ಟೆ ಹಸ್ತಾವ್ ನಮ್ಮವರ. ಬರ್ರಿ ಒಟ್ಟು ಸುಡ ಚಾ ಮಾಡ್ತೇನಿ, ಕುಡ್ಕೋ ಅಂತ ತಿನ್ನುನಂತ. ಯವ್ವ ಹೌದ್ವಾ, ಸುಡ ಚಾ ಕುಡ್ಕೋ ಅಂತ ತಿನ್ನಾಕ ಬಾರಿ ಮಜಾ ಬರ್ತತಿ. ನಡ್ರಿ ನಡ್ರಿ, ತಿಂದ ಆಮೇಲೆ ಇವನ್ನೆಲ್ಲ ಬಿತ್ತಾನ. ತಡ್ರೆ, ನೀವು ಮಾತ್ರ ಹೋಗ್ಬೇಡ್ರಿ. ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಕೈ ಮುಗಿದು ಕೇಳ್ತೇನಿ, ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ.